Hi guys, welcome back to Hearty News YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನವಗ್ರಹ ಸಿನಿಮಾ ಮೂಲಕ ಖ್ಯಾತಿ ಪಡೆದ ಹಿರಿಯ ನಟ ಕೀರ್ತಿರಾಜ್ ಅವರ ಮಗ ಧರ್ಮ ಕೀರ್ತಿರಾಜ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ತುಂಬಾ ನಿರೀಕ್ಷೆಗಳು, ಬೆಟ್ಟದಷ್ಟು ನಿರೀಕ್ಷೆಗಳು ನಮ್ಮ ಕನ್ನಡ ಜನತೆಯಲ್ಲಿ ಮೂಡಿದ್ದವು ಸ್ನೇಹಿತರೆ. ಹೌದು, ಅವರು ಮೊದಲೇ ಹೀರೋ ಆಗಿ ನಟಿಸಿರುವ ಕೆಲವೊಂದಿಷ್ಟು ಮೂವಿಗಳಲ್ಲಿ ಕೂಡ ಅವರನ್ನು ನೋಡಿ ಜನ ತುಂಬಾ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದರು. ಆದರೆ ಧರ್ಮ ಕೀರ್ತಿರಾಜ್ ಅವರಿಗೆ ಕಿಚ್ಚ ಸುದೀಪ್ ಅವರು ಪ್ರತಿ ವಾರವೂ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಮಾಡಿಕೊಳ್ಳಿ, ಸಮಯ ಬಂದಾಗ ಗಲಾಟೆ, ಕಿತ್ತಾಟ, ಹುಚ್ಚಾಟ ಎಲ್ಲವೂ ಜೀವನಕ್ಕೆ ಬೇಕು ಧರ್ಮ ಅವರಂತ ಕಿವಿ ಮಾತನ್ನು ಹೇಳುತ್ತಲೇ ಇದ್ದರು. ಆದರೆ ಈ ವ್ಯಕ್ತಿ ತನ್ನ ವ್ಯಕ್ತಿತ್ವದಲ್ಲಿ, ತಾಳ್ಮೆಯಲ್ಲಿ, ತನ್ನ ಭಾಷೆಯಲ್ಲಿ, ನೋಟದಲ್ಲಿ, ಆಟದಲ್ಲಿ ಯಾವತ್ತೂ ಕೂಡ ಒಂದು ಚೂರು 1% ಕೂಡ ಬದಲಾವಣೆ ಮಾಡಿಕೊಳ್ಳಲೇ ಇಲ್ಲ. ಇದು ಇವರಿಗೆ ಶಾಪವಾಯಿತ? ಧರ್ಮ ಅವರ ಆಟದಲ್ಲಿನ ಧರ್ಮ ಮತ್ತು ತಾಳ್ಮೆ ಪ್ರೇಕ್ಷಕರ ಮನೆ ಮನೆ ಗೆದ್ದಿದ ಅಂದುಕೊಂಡವರಿಗೆಲ್ಲ ಇದು ಶಾಕಿಂಗ್ ವಿಷಯವಾಗಿದೆ ಸ್ನೇಹಿತರೆ. ಹೌದು, ಬಿಗ್ ಬಾಸ್ ಮನೆಯಿಂದ ಈ ವಾರ ಧರ್ಮ ಅವರು ಔಟ್ ಆಗಿರೋದು ಜನರು ಒಪ್ಪುತ್ತಿಲ್ಲ ಸ್ನೇಹಿತರೆ. ನಿರೀಕ್ಷೆ ಕೂಡ ಮಾಡಿರಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಹಲವಾರು ಮಾಧ್ಯಮಗಳಲ್ಲಿ ಕೂಡ ಇದನ್ನು ಪ್ರಸಾರ ಮಾಡುತ್ತಿದ್ದಾರೆ. ಆದರೆ ಹಲವಾರು ಜನ ಒಪ್ಪುತ್ತಿಲ್ಲ. ಇದು ತುಂಬಾ ಕಷ್ಟಕರವಾದಂತ ವಿಷಯವಾಗಿದೆ ಜನರಿಗೆ. ಆದರೆ ಸ್ನೇಹಿತರೆ, ನನ್ನೊಂದು ಪ್ರಶ್ನೆ, ಧರ್ಮ ಅವರ ಆಟದಲ್ಲಿನ ಧರ್ಮ, ಅವರ ತಾಳ್ಮೆ, ಈ ತರ ಧರ್ಮ ಮತ್ತು ತಾಳ್ಮೆ ಇದ್ದವರು ಬಿಗ್ ಬಾಸ್ ಮನೆಯಲ್ಲಿ ಹೋಗ್ಬಾರ್ದ ಅಥವಾ ಅವ್ರಿಗೆ ಅಲ್ಲಿ ಬೆಲೆ ಇಲ್ವಾ ಅಂತ ನನ್ನೊಂದು ಪ್ರಶ್ನೆ ಇದೆ ಸ್ನೇಹಿತರೆ. ಹೌದು, ತುಂಬಾ ತಾಳ್ಮೆ ಮತ್ತು ಹಲವಾರು ಸೂಕ್ಷ್ಮ ವಿಚಾರಗಳಲ್ಲಿ ಒಬ್ಬ ಮನುಷ್ಯ ಹೇಗಿರ್ಬೇಕು ಆಗಿದ್ದಾಗ ಅವರು ಆ ಥರ ಆಟ ಆಡಿದವರು ಈ ಥರ ಹೊರಗಡೆ ಬಂದಾಗ ತುಂಬಾ ನೋವಾಗುತ್ತೆ ಸ್ನೇಹಿತರೆ. ಧರ್ಮ ಕೀರ್ತಿ ಅವರು ಕೇವಲ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರಬಹುದು ಸ್ನೇಹಿತರೆ, ಆದರೆ ಧರ್ಮ ಕೀರ್ತಿ ಅವರು ಕರ್ನಾಟಕದ ಮನಸ್ಸನ್ನು ಗೆದ್ದಿದ್ದಾರೆ ಸ್ನೇಹಿತರೆ. ಅವರಿಗೆ ಇನ್ನು ಮುಂದೆ ಜೀವನದಲ್ಲಿ ಗೆಲುವು, ಕರ್ನಾಟಕ ಜನರ ಪ್ರೀತಿ, ಸ್ನೇಹ ಇನ್ನಷ್ಟು ಸಿಗಲಿ ಅಂತ ನಾನು ಆಶಿಸ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇಲ್ಲಿವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಕೂಡ ಸ್ವಲ್ಪ ಸಪೋರ್ಟ್ ಕೊಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೇನೆ. ಬಾಯ್ ಬಾಯ್.